ನಾವು ಕಳ್ಕೊಂಡ ನಂತರ ಹುಡುಕಾಡಂತ ಮನುಷ್ಯ, ಕಳ್ಕೊಂಡು ಹುಡುಕಾಡಬೇಡ, ಇದ್ದಾಗನ ಅದ್ರ ಮಹತ್ವ ತಿಳ್ಕೋರಿ. ಯಾಕಂದ್ರೆ ಮನುಷ್ಯ ಪರ್ಯಾಯ ಅತ್ಯಂತ ದುರ್ಲಭದಿಂದ ಪ್ರಾಪ್ತ ಆಗ್ಯದ. ದುರ್ಲಭಲೈದೋ ಚಿಂತಾಮಣಿ, ಚಿಂತಾಮಣಿ ರತ್ನಿ ಭೂಮಿ ತಲೆ ಮ್ಯಾಗ ಹೆಂಗ ದುರ್ಲಭದ ಸಿಗೋದಾ, ಅದಕ್ಕಿಂತ ದುರ್ಲಭ ಈ ಮನುಷ್ಯ ಪರ್ಯಾಯ ಸಿಗುದು ದುರ್ಲಭತಿ. 83,99,999 ಬಹುಗಳು ಕಳೆದ ನಂತರ ಅತಿ ದುರ್ಲಭವಾಗಿರ್ತಕ್ಕಂಥ ಈ ಮನುಷ್ಯ ಪರ್ಯಾಯ ನಮಗೆ ಪ್ರಾಪ್ತ ಆಗೈತೆ ಅಂದ ಬಳಿಕ ಈ ಪರ್ಯಾಯದ ನಾವು ಸಾರ್ಥಕತ ಮಾಡ್ಬೇಕಾದ್ರ ಏನ್ ಮಾಡ್ಬೇಕು? ಧರ್ಮಮಯ ಜೀವನ ನಾವು ಒಂದ್ ವೇಳೆ ತೆಗಿಲಿಕ್ಕಂದ್ರ, ನಮ್ ಜೀವನದಾಗ ಧರ್ಮನ ನಾವು ಮಾಡ್ಲಿಕ್ಕಂದ್ರ ಹೆಂಗ ಬಂದಿರಿ ಹಂಗ ಹೊಟ್ರಿ. ಖಾಲಿ ಕೈಲಿ ಬಂದ್ರಿ, ಖಾಲಿ ಕೈಲಿ ಹೊಂಟ್ರಿ. ಹೋಗಿ ಏನ್ ಹೇಳವ್ರ ಇರ್ತಾನಲ್ಲಿ ಕೇಳ್ತಾನ ಚಿತ್ರಗುಪ್ತ ಗಪ್ಕೊಂಡ್ರ ನಿಮ್ ಯಮರಾಜ ಕೇಳ್ತಾನ. ಅದಕ್ಕೆ ನಮ್ ತರುಣ್ ಸಾಗರ್ ಕಾಯಂ ಹೇಳ್ತಾರ, ಟಕ್ಕರ್ ಕಾಕಾ ಮುಲ್ಲಾ ನಸರುದ್ದೀನ್ ಇಬ್ಬರಿಗೂ ಉದಾಹರಣೆ ಕಾಯಂ ಹೇಳೋರು ಅವ್ರು ತರುಣ್ ಸಾಗರ್. ಕಾಯಂ ಮುಲ್ಲಾ ನಸರುದ್ದೀನ್ ಟಕ್ಕರ್ ಕಾಕಾ ಜಗಳ ಹಾಕಿತ್ತು. ಟಕ್ಕರ್ ಕಾಕಾ ಅಂತಿದ್ದ, ನಾ ಯಾನು ದಾನ ಧರ್ಮ ಮಾಡಂಗಿಲ್ಲ, ನಾನು ಸ್ವರ್ಗಕ್ಕೆ ಬರಾವ. ಇಲ್ಲಪ್ಪ, ಜಪ ತಪ ಮಾಡ್ಬೇಕು, ಭಗವಂತ ನಾಮಸ್ಮರಣ ಮಾಡ್ಬೇಕು, ವಾರದಾಗ ಒಂದು ದಿವಸ ಭಗವಂತರ ಮೀಸಲಾಗಿಡ್ಬೇಕು, 24 ತಾಸಿನಾಗ ಒಂದು 5 ತಾಸರ ಭಗವಂತರಿಗೆ ತೆಗಿಬೇಕು ಅಂತ ಬಹಳ ಹೇಳ್ತಿತ್ತ. ನೀವು ಎಂದೂ ನಂಬ್ತಿಲ್ಲ. ಎಲ್ಲಿ ದೇವರ ಎಲ್ಲ ಎಲ್ಲ ಸುಳ್ಳ, ಯಾವ ನೋಡ್ಯಾನ ಸ್ವರ್ಗ ಎಲ್ಲ ಸುಳ್ಳ. ಸತ್ತ ನಂತರ ನಾ ವಶೀಲಿ ಹಸ್ತನು, ನಾ ಹೇಳ್ತೀನಿ ಯಮರಾಜ ನಾ ಸ್ವರ್ಗ ಒಯ್ಯ ಅಂತ. ಹೆಂಗ ಬೇಕ್ ಹಂಗ ಮೆರೆದ, ಹೆಂಗ ಬೇಕ್ ಹಂಗ ಬದುಕಿದ. ಸಾಯಿ ಟೈಮೇ ಬಂತು, ಮುಲ್ಲಾ ನಸರುದ್ದೀನ್ ಸತ್ತ ಸ್ವರ್ಗಕ್ಕೆ ಹೋದ. ಯಮರಾಜ ಸ್ವರ್ಗ ಕರ್ಕೊಂಡು ಹೋದ. ಇವ್ ಸತ್ತ ನರಕದ ದಬ್ಬಿದ. ಅವಾಗ ಟಕ್ಕರ್ ಕಾಕಾನಕೈತ, ನನ್ಯಾಕ ನರಕಸ್ತು, ಒಬ್ಬಗೊಂದು ನ್ಯಾಯ ಒಬ್ಬಗೊಂದು ನ್ಯಾಯ ಮಾಡ್ತೇನೋ, ಇಂಥ ಪಕ್ಷಪಾತ ನೀ ಯಾಕೆ ಮಾಡ್ತು, ನಿನ್ ಯಾವ ಯಮರಾಜ ಅಂದ ಅಂತ ನೀ ಯಾಕೆ ಅನ್ನಕ್ಬೇಕು? ನಾ ಇರೋದ ಆಸ್ತ ಅಂದಾಗ ಯಮರಾಜ ಪಾಪ ಮಾಡ್ದವ್ರನ್ನ ಪಾತಾಳಕ್ಕೆ ತಳ್ತನು, ಪುಣ್ಯ ಮಾಡ್ದವ್ರನ್ನ ಸ್ವರ್ಗಕ್ಕೆ ವೈಕುಂಠಕ್ಕೆ ಒಯ್ತನು. ಪುಣ್ಯ ಆತ್ಮನ ಸ್ವರ್ಗಕ್ಕೆ ಒಯ್ತದ, ಪಾಪ ಆತ್ಮನ ನರಕಕ್ಕೆ ಒಯ್ತದ. ನಾ ನನ್ನ ಆಜ್ಞಾ ಪಾಲನೆ ಮಾಡಿದ ನಾ ಮಾಡ್ತನು, ದೇವೇಂದ್ರ ನಾ ಮಾಡ್ತನು. ನಾ ಪುಣ್ಯ ಮಾಡ್ಲತ್ತಿದ್ದೇನೆ, ನಾನು ಮಾಡಿಲ್ಲ ಅಂದೆವು. ಟಕ್ಕರ್ ಕಾಕ ಏನ್ ಮಾಡಿದಿ? ಗಪ್ ಹೇಳ್ತನಂದ್. ಒಮ್ಮೆ ನಾ 5 ಪೈಸೆ ದಾನ ಮಾಡೀನಿ ಅಂದ. ಚಿತ್ರಗುಪ್ತನ್ ಕೇಳಿದ ಯಮರಾಜ, ನೋಡಪ್ಪ ಒಂದು ಜೀವನ ಚರಿತ್ರದಾಗ ಹುಡ್ಕ್ಯಾಡ್ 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 1000 ಪಾನ ತೆಗದಾಗ, ಹಾ ಒಂದು ಸಲ ಇವ 5 ಪೈಸೆ ದಾನ ಮಾಡ್ಯಾನ. ಮತ್ತೊಮ್ಮೆ 10 ಪೈಸೆ ಮಾಡೀನಂದ. ಮತ್ತೆಲ್ಲ ಪೇಜ್ ತಿರಿ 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 ನೋಡಿದ ಚಿತ್ರಗುಪ್ತ, ಲಾಸ್ಟ್ ಪೇಜ್ನ ಲಾಸ್ಟ್ ಒಂದ್ ಕಡೆ ಬರ್ದಿತ್ತು 10 ಪೈಸೆ ದಾನ. ನೋಡ, ನನ್ನ ಜೀವನದಾಗ 15 ಪೈಸೆ ದಾನ ಮಾಡೀನಿ, ಇನ್ನರೇ ನಾನು ಸ್ವರ್ಗಕ್ಕೆ ಹೋಯ್ ಅಂದವ. ನೋಡ್ರಿ, ಯಾರ 15 ಪೈಸೆ ದಾನ ಮಾಡ್ತಕ್ಕಂತ ಟಕ್ಕರ್ ಕಾಕ ಹೇಳಕತ್ತ ನನ್ನ ಸ್ವರ್ಗಕ್ಕೆ ಹೋಯ್. ಅವಾಗ ಯಮರಾಜ್ ಅಂದ, ಜೀವನ ಬರ 99% ಪಾಯಿಂಟ್ ಮ್ಯಾಲ 85% ಪಾಪ ಮಾಡಿದಿ, ನಿನ್ನ ಸ್ವರ್ಗಕ್ಕೆ ಒಯ್ಯನ್ ಸಾಧ್ಯ ಇಲ್ಲ, ತುಗಾ ನೀನು 15 ಪೈಸಾ ನಡಿ ನಟ್ಟಿಗೆ ನರ್ಕಕ್ಕಂದ. 15 ಪೈಸೆ ತುಗಾ ನಟ್ಟ ನರ್ಕಕ್ಕೆ ನಡಿ ಅಂದ. ಬಾಬಾ ಗೌಡ್ರ್ಯಾ, ನಾವು ಕೊಟ್ಟಂತ ಪೈಸಾ ನಮ್ಮ ಸ್ವರ್ಗಕ್ಕ ನರಕಕ್ಕೆ ಒಯ್ಯುವುದಿಲ್ಲ, ನಾವು ಮಾಡ್ತಕ್ಕಂತ ಧರ್ಮ ನಮ್ಮ ಸ್ವರ್ಗಕ್ಕೆ ಒಯ್ತದ. ಆ ಧರ್ಮದ ಮ್ಯಾಲ ಭಕ್ತಿ.